ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jnana Bodhi YouTube channel. Karnataka ಲೋಕಸೇವಾ ಆಯೋಗದಿಂದ, ಅಂದರೆ KPSC ವತಿಯಿಂದ ಇದೀಗ ಒಂದು ಲೇಟೆಸ್ಟ್ ಅಪ್ಡೇಟ್ ಮಾಹಿತಿ ಲಭ್ಯವಾಗಿದೆ. ಫ್ರೆಂಡ್ಸ್, ಈಗಾಗಲೇ ಯಾರು ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಕೊಟ್ಟಿರ್ತೀರಿ, ಕೊಟ್ಟು ಪಾಸಾಗಿರ್ತೀರಿ, ಅಂಥವರಿಗೆ ಒಂದು ಶುಭ ಸುದ್ದಿ. ಅದು ಏನಪ್ಪ ಅಂದರೆ, ಈ ಒಂದು ಲೋಕಸೇವಾ ಆಯೋಗದ ಒಂದು ಇಲಾಖಾ ವೆಬ್ಸೈಟ್ನಲ್ಲಿ ಇದೀಗ ಈ ಕನ್ನಡ ಎಕ್ಸಾಮ್ ಸರ್ಟಿಫಿಕೇಟ್ ಈ ಒಂದು ಟ್ಯಾಬ್ ಆ್ಯಕ್ಟಿವ್ ಆಗಿದೆ ಅಥವಾ ಈ ಒಂದು ಲಿಂಕನ್ನು ಪ್ರೊವೈಡ್ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಈಗಾಗಲೇ ಎಲ್ಲರೂ ತಾವು ಕ್ವಾಲಿಫೈ ಆದಿದ್ದು ನಿಮಗೆ ಗೊತ್ತು. ಆದರೆ ಅದರ ರಿಲೇಟೆಡ್ ಒಂದು ಪ್ರೂಫ್ ಅಂತ ಇದ್ದಿದ್ದಿಲ್ಲ ಅಥವಾ ಸರ್ಟಿಫಿಕೇಟ್ ಅಂತ ಇದ್ದಿದ್ದಿಲ್ಲ. ಸೊ ಇದೀಗ ಈ ಒಂದು KPSC ವತಿಯಿಂದ ತಮಗೆ ಒಂದು ಈ ಕನ್ನಡ ಪ್ರಮಾಣ ಪತ್ರ ಅಥವಾ ಕನ್ನಡ ಸರ್ಟಿಫಿಕೇಟ್ ಇದನ್ನು ಈ KPSC ಅವರು ನಿಮಗೆ ಈ ಒಂದು ಲಿಂಕ್ ಮುಖಾಂತರ ಡೌನ್ಲೋಡ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಲಿಂಕ್ ಮುಖಾಂತರ ನೀವು ಇದನ್ನು ಈ ಪ್ರಮಾಣ ಪತ್ರವನ್ನು ಇಟ್ಕೊಂಡೇ ಆದರೆ ನೆಕ್ಸ್ಟ್ ಮುಂಬರುವ ಎಲ್ಲ ಎಕ್ಸಾಮ್ಗಳಿಗೆ ನೀವು ಪದೇ ಪದೇ ಒಂದು ಈ ಕನ್ನಡ ಎಕ್ಸಾಮನ್ನು ಕೊಡುವ ಅವಶ್ಯಕತೆ ಇರುವುದಿಲ್ಲ. ಈ ಒಂದು ಲೋಕಸೇವಾ ಆಯೋಗದ ಮುಖಾಂತರ ಯಾವ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ತಾರಲ್ಲ, ಆ ಒಂದು ಟೈಮಲ್ಲಿ ಈಗ ಕಾಮನಾಗಿ ಎಲ್ಲರೂ ಒಂದು ಕಡ್ಡಾಯ ಕನ್ನಡ ಎಕ್ಸಾಮ್ ಇರಲೇಬೇಕಂತ ಒಂದು ಏನಪ್ಪ ಈ ಒಂದು ನಿಯಮ ಇದೆ. ಸೊ ಆ ಒಂದು ನಿಯಮದ ಅನ್ವಯ, ಸೊ ಈಗ ಆಲ್ರೆಡಿ ಯಾರು ಪಾಸಾಗಿರ್ತೀರಿ ಅವರು ಪದೇ ಪದೇ ಈ ಕರ್ನಾಟಕ ಲೋಕಸಭಾ ಎಕ್ಸಾಮ್ ಏನು ನೀವು ಬರೀತಿರಲ್ಲ, ಆ ಒಂದು ಎಕ್ಸಾಮ್ಗೆ ಮಾತ್ರ ತಾವುಗಳು ಮತ್ತೆ ಮತ್ತೆ ಪದೇ ಪದೇ ಬರೆಯುವ ಅವಶ್ಯಕತೆ ಇರೋದಿಲ್ಲ. ಅರ್ಥ ಆಯ್ತಾ? ಓನ್ಲಿ ಫಾರ್ KPSC ಹೇಳ್ತಾ ಇದ್ದೀನಿ ನಾನು. ಮತ್ತು ಇದು ಯಾವ ಒಂದು ಪರೀಕ್ಷಾ ಪ್ರಾಧಿಕಾರಕ್ಕೆ ಇದು ಏನಪ್ಪ ಸಂಬಂಧಪಡುವುದಿಲ್ಲ. ಈ KPSC next ಏನು ಕಂಡಕ್ಟ್ ಮಾಡ್ತದಲ್ಲ, ಆ ಒಂದು ಕಂಡಕ್ಟ್ ಮಾಡುವಂಥ ಎಕ್ಸಾಮ್ಗಳಿಗೆ ನೀವು ಪದೇ ಪದೇ ಕೊಡುವ ಅವಶ್ಯಕತೆ ಇರುವುದಿಲ್ಲ. ಸೊ ಪೊಲೀಸು, KEA ಇದು ಸೆಪ್ರೇಟು. ಬಟ್ KPSCಯಿಂದ ಏನು ಕಂಡಕ್ಟ್ ಮಾಡ್ತಾರ, ಸೊ ಅದೇ ಅದಕ್ಕೆ ಇದು ಏನಪ್ಪ ನಿಯಮ ಪಾಲನೆ ಆಗ್ತದೆ. ಓಕೆನಾ? ಸೊ ತಾವುಗಳು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಈ ಒಂದು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಓಕೆನಾ? ಸೊ ತಾವುಗಳು ತಮ್ಮ ಒಂದು ಈ KPSC ಪ್ರೊಫೈಲ್ಗೆ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಇಲ್ಲೇ ಮೇಲುಗಡೆನೇ ಇರುತ್ತೆ ಟ್ಯಾಬು. ಈ ಲಿಂಕ್ ಮುಖಾಂತರ ನೀವು ನೋಡ್ಬೋದು. ಓಕೆನಾ? ಸೊ ಇದಿಷ್ಟು ಈ ಒಂದು KPSCಯ ಮುಖಾಂತರ ಕಂಡಕ್ಟ್ ಮಾಡೋಂಥ ಈ ಕನ್ನಡ ಸರ್ಟಿಫಿಕೇಟ್, ಈ ಕನ್ನಡ ಎಕ್ಸಾಮ್ಗೆ ಒಂದು ಸರ್ಟಿಫಿಕೇಟನ್ನು ಒದಗಿಸುವ ಒಂದು ಲಿಂಕ್ ಬಗ್ಗೆ ಒಂದು ಮಾಹಿತಿಯಾಗಿತ್ತು. ಸೊ ಇದಿಷ್ಟು ಈ ಒಂದು KPSC latest update ಆಗಿತ್ತು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.